ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ದೇವರಗುಡ್ಡದಿಂದ ಮಂತ್ರಾಲಯದ ರಾಯರ ದರ್ಶನಕ್ಕಾಗಿ ಹೊರಟ ಭಕ್ತ ಸಮೂಹದ ಪಾದಯಾತ್ರೆ ಭಕ್ತಿ ಭಾವದಿಂದ ಕೂಡಿದೆ. ಬರಿಗಾಲಿನಲ್ಲಿ ಸಾಗುತ್ತಿರುವ ಈ ಯಾತ್ರಾರ್ಥಿಗಳು ರಾಯರ ಮೇಲಿನ ಅಪಾರ ಭಕ್ತಿಯಿಂದ ಪುನೀತರಾಗಲು ಪಣತೊಟ್ಟಿದ್ದಾರೆ. ಈ ಪಾದಯಾತ್ರೆ ಮಂತ್ರಾಲಯದಲ್ಲಿ ಸಮಾಧಿಸ್ಥರಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆಯುವ ಉದ್ದೇಶವನ್ನ ಹೊಂದಿದೆ. ಈ ಪಾದಯಾತ್ರೆಗೆ ಹಿರಿಯರಾದ ಪಾಂಡುರಂಗ ಅವರು ಮಾರ್ಗದರ್ಶನ ನೀಡುತ್ತಿದ್ದಾರೆ ಎಂದು ಯಾತ್ರಾರ್ಥಿಗಳು ತಿಳಿಸಿದ್ದಾರೆ. ಅವರ ನೇತೃತ್ವದಲ್ಲಿ ಭಕ್ತರು ಶಿಸ್ತುಬದ್ಧವಾಗಿ ಮತ್ತು ಭಕ್ತಿಯಿಂದ ಪಾದಯಾತ್ರೆ ಕೈಗೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಾವಿರಾರು ಭಕ್ತರು ಮಂತ್ರಾಲಯಕ್ಕೆ ಪಾದಯಾತ್ರೆ ಮೂಲಕ ತೆರಳಿ ರಾಯರ ದರ್ಶನ ಪಡೆಯುತ್ತಿದ್ದಾರೆ. ಈ ಪಾದಯಾತ್ರೆ ಸುಮಾರು ಏಳ್ನೂರು ಏಳ್ನೂರಕ್ಕಿಂತ ಹೆಚ್ಚು ಕಿಲೋಮೀಟರ್ ದೂರವನ್ನ ಒಳಗೊಂಡಿದ್ದು, ದಾರಿಯುದ್ದಕ್ಕೂ ಯಾತ್ರಾರ್ಥಿಗಳಿಗೆ ಊಟ ಮತ್ತು ತಿಂಡಿಯ ವ್ಯವಸ್ಥೆಯನ್ನ ರಾಯರ ಭಕ್ತರು ಒದಗಿಸುತ್ತಾರೆ. ನಾಗರಾಜ್ ಅವರು ಈ ಪಾದಯಾತ್ರೆಯ ಪಾದಯಾತ್ರೆಗೆ ಮೂಲವಾಗಿ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಅವರ ಮಾರ್ಗದರ್ಶನದಂತೆ ಯಾತ್ರಾರ್ಥಿಗಳು ಯಾವುದೇ ತೊಂದರೆಯಾಗದಂತೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಈ ಯಾತ್ರೆ ಹಲವು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದ್ದು, ಇದು ಭಕ್ತರ ನಂಬಿಕೆ ಮತ್ತು ಸಮರ್ಪಣಾ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ದಾರಿಯುದ್ದಕ್ಕೂ ಭಕ್ತರು ಭಜನೆ ಮತ್ತು ಸ್ತೋತ್ರಗಳನ್ನ ಹಾಡುತ್ತಾ ಆಧ್ಯಾತ್ಮಿಕ ಅನುಭವವನ್ನ ಪಡೆಯುತ್ತಿದ್ದಾರೆ. ಈ ಪಾದಯಾತ್ರೆ ಭಕ್ತರಿಗೆ ರಾಯರ ದರ್ಶನ ಪಡೆಯಲು ಒಂದು ಉತ್ತಮ ಅವಕಾಶವನ್ನ ಕಲ್ಪಿಸುತ್ತದೆ.
ಒಂದು ಅಪರೂಪವಾಗಿರ್ತಕ್ಕಂಥ ಸುದ್ದಿ ನಾವು ತಂದಿದ್ದೇವೆ. ಯಾಕೆ ಅಂತಂದ್ರೆ ವಿಜಯನಗರ ಜಿಲ್ಲೆದ ಒಂದು ಪಾದಯಾತ್ರಿಗಳು ಮಂತ್ರಾಲಯಕ್ಕೆ ಹೊರಟಿರ್ತಕ್ಕಂಥ ಪಾದಯಾತ್ರಿಗಳ ದಂಡನ್ನು ನಾವು ನೋಡಿದ್ವಿ. ಯಾಕೆ ಅಂತಂದ್ರೆ ಮಂತ್ರಾಲಯದ ಮಂತ್ರಾಲಯಕ್ಕೆ ಶ್ರೀ ಗುರು ರಾಘವೇಂದ್ರರ ದರ್ಶನಕ್ಕೆಂದೇ ಚೌರದಗುಡ್ಡದಿಂದ ಶ್ರೀ ದರ್ಶನ ರಾಯರ ದರ್ಶನಕ್ಕೆ ಹೊರಟಿರ್ತಕ್ಕಂಥ ಭಕ್ತ ಸಮೂಹ ನೋಡಿದ್ವಿ. ಅಲ್ಲಿ ಸಹಿತ ಏನು ದಾರಿ ಉದ್ದಕ್ಕೂ ನಡೆದುಕೊಂಡು ಹೋಗಿರ್ತಕ್ಕಂಥ ಭಕ್ತರಿಗೆ ಹಲವು ಸೌಕರ್ಯಗಳು, ಏನಂದ್ರೆ ಅವ್ರಿಗೆ ಊಟದ ಸೌಕರ್ಯಗಳಾಗಿರ್ಬೋದು, ಹಣ್ಣಿನ ಸೌಕರ್ಯಗಳಾಗಿರ್ಬೋದು, ನೀರಿನ ಸೌಕರ್ಯಗಳಾಗಿರ್ಬೋದು, ಯಾವ ರೀತಿಯಾಗಿ ಮಂತ್ರಾಲಯ ದರ್ಶನಕ್ಕೆ ಹೋಗ್ತಾರೆ ಅಂತಂದೇಳಿ ನಾನು ಇವತ್ತು ಅವ್ರನ್ನ ನೋಡಿದೆ. ಅದೇ ಮುಖಾಂತರ ನಮ್ಮ ಸುದ್ದಿವಾಹಿನಿಯ ಮುಖಾಂತರ ಈ ಪಾದಯಾತ್ರಿಗಳು ಹಾಗೂ ಭಕ್ತರು ರಾಯರ ಬಗ್ಗೆ ಏನ್ ಹೇಳ್ತಾರೆ ಅಂತ ಮಾತಾಡಿಸ್ತಾ ಹೋಗ್ತೀನಿ. ಬನ್ನಿ ಮಾತಾಡ್ಸೋಣ. ಗುರುಗಳೇ ನಮಸ್ತೆ.
ನಮಸ್ಕಾರ.
ಗುರುಗಳೇ, ತಮ್ಮ ಹೆಸರು?
ಜಿ ಪಾಂಡುರಂಗ.
ಜಿ ಪಾಂಡುರಂಗ. ಆ ಗುರುಗಳೇ, ನೀವು ರಾಯರ ದರ್ಶನಕ್ಕೆ ಕಾಲ್ನಡಿಗೆಯಿಂದ ಹೋಗಿದ್ರ?
ಪಾದಯಾತ್ರೆ ಮಾಡಿದ್ದೀರಿ, ನಲವತ್ತು ಏಳು ವರ್ಷ ಪಾದಯಾತ್ರೆ ಮಾಡಿದ್ವಿ.
ಹ್ಮ್ ನಲವತ್ತೇಳು ವರ್ಷ.
ಹತ್ತೊಂಬತ್ತು
ಈಗ ಮತ್ತೆ ಚೌರಗುಡ್ಡದಿಂದ ಒಂದು ದೇವರ ಗುಡ್ಡದಿಂದ ಒಂದು ಏನು ಭಕ್ತರ ದಂಡೆ ಬಂದಿದೆ ಅಂತಂದು ಹೇಳ್ಬೋದು.
ಹಾಂ ದೇವರ. ದೇವರ ಗು ಪ್ರತಿ ವರ್ಷನೂ ದೇವರ ಗುಡ್ಡದಿಂದ ಅಲ್ಲಿ ಬಂದರ ಅವರಿಗೆಲ್ಲ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮಾಡಿ ಅವರಿಗೆ ನಾವು, ಯಾಕಂದ್ರೆ ನಾವು ಪಾದಯಾತ್ರೆ ಮಾಡಿದಾಗ ಎಷ್ಟೋ ಕಡೆ ನಾವು ಊಟ ಭಕ್ತಾದಿಗಳು ನಮ್ಗೆ ಕೊಟ್ಟಾರ, ಹದಿನೆಂಟು ಕಡೆಗೆ ಕೊಟ್ಟಾರ.
ಯಾಕೆ ಮಂತ್ರಾಲಯಕ್ಕೆ ಹ್ಮ್ ಹಾ ಹ್ಮ್ ಹ್ಮ್
ಅದನ್ನು ನಾವೊಂದು ಸೇವೆಯಲ್ಲಿ ಮುಖಾಂತರ ತೀರಿಸುವ ಅನ್ನೋದಕ್ಕೋಸ್ಕರ ರಾಯರ ಭಕ್ತಾದಿಗಳಿಗೆ ಊಟ ಕೊಡ್ತಾರೆ.
ಹ್ಮ್ ಹಾ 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 ಎಸ್ ಸರ್, ಯಾರ್ಯಾರು ಬಂದಾರ ಹೇಳ್ತೀರಾ ಗುರುಗಳೇ, ಸ್ವಲ್ಪ ತಿಳಿಸ್ತೀರಾ?
ಇವ್ರಿಗೆ.
ಹ್ಞೂ ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಾವೀಗ ಕಾಲ್ನಡಿಗೆ ಪ್ರಾರಂಭ ಮಾಡಿ ಎಷ್ಟು ದಿನ ಆಯಿತು, ಎಲ್ಲಿಂದ ಮಾಡಿದಿರಾ, ಎಷ್ಟು ದಿನಕ್ಕೆ ಮಂತ್ರಾಲಯ ತಲುಪ್ತೀರಾ?
ನಾವು ದೇವರಗುಡ್ಡದಿಂದ ಮಂತ್ರಾಲಯಕ್ಕೆ ಹೋಗ್ತೀವಿ ರೀ.
ಹಾಂ
ಇಲ್ಲಿ ಬಿಟ್ಟಿರೋದು ಇಪ್ಪತ್ತಾರನೇ ತಾರೀಕಿಗೆ ಬಿಟ್ಟಿದ್ವಿ, ಮೂರನೇ ತಾರೀಕು ಹೋಗಿ ಮುಟ್ತೀವಿ. ಮಾರ್ಗ ಮಧ್ಯದಲ್ಲಿ ಭಕ್ತಾದಿಗಳು ಎಲ್ಲ ನಮಗೆ ಸೌಲಭ್ಯ ಸಹಕಾರ ಎಲ್ಲದನ್ನು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಾರು ನಲವತ್ತ್ಮೂರು ವರ್ಷದಿಂದ ದೇವರಗುಡ್ಡದಿಂದ ಮಂತ್ರಾಲಯಕ್ಕೆ ನಮ್ಮ ಹಿರಿಯರು ಹಿಂದಿನಿಂದಲೂ ಪಾದಯಾತ್ರೆ ಮಾಡ್ಕೊಂತ ಬಂದದ್ದು ನಿಜ ಇದೆ. ನಾವು ಅದನ್ನು ಮುಂದೆ ನಡೆಸ್ಕೊಂಡು ಹೊಂತೀವಿ. ಆ ರಾಯರಿಗೆ ನಡ್ಕೊಳ್ಳೋದ್ರಿಂದ ನಮ್ಮ ಭಕ್ತ ಮಂಡಳಿಗಾಗಿರ್ಬೋದು, ನಮ್ಮ ಎಲ್ಲ ವರ್ಗದವರಿಗೆ ರಾಯರು ಏನು ಅವರ ಮನಸ್ಸಿನಲ್ಲಿ ಇಷ್ಟಾರ್ಥಗಳಿರ್ತವೆ ಎಲ್ಲದನ್ನ ಶುದ್ಧಿಪಡಿಸಿ ವರವಾಗಿ ಗುರುವಾಗಿ ನಮ್ಮನ್ನೆಲ್ಲರನ್ನ ಒಂದು ದಾರಿ ನಡಿಗೆ ತಗೊಂಡು ಹೋಗತಕ್ಕಂಥ ವಿಚಾರ ನಮ್ಮೆಲ್ಲರಲ್ಲಿ ಬಂದದ್ರಿಂದ ನಾವು ನಲವತ್ತ್ಮೂರು ವರ್ಷದಿಂದ ಪಾದಯಾತ್ರೆ ಹೋಗ್ತಾ ಇದೀವಿ.
ನಲವತ್ತ್ಮೂರು ವರ್ಷದಿಂದ.
ಹೌದೌದು.
ಈಗ ಎಷ್ಟನೇ ಈಗ ಪಾ ಕಾಲ್ನಡಿಗೆಯಿಂದ ಎಷ್ಟು ದಿನಕ್ಕೆ ನೀವು ಮಂತ್ರಾಲಯ ತಲುಪ್ತೀರಾ?
ಬುಧವಾರ ಬಿಡ್ತೀವಿ ರೀ.
ಹಾಂ,
ಬುಧವಾರದಿಂದ ತಿರುಗಿ ಬುಧವಾರ ಎಂಟು ದಿವಸ,
ಎಂಟು ದಿನದಲ್ಲೇ ನೀವು ಮಂತ್ರಾಲಯ, ಏಳು ದಿವಸದಲ್ಲೇ ನೀವು ಮಂತ್ರಾಲಯದಲ್ಲಿ ಇರ್ತೀರಾ.
ಏಳು ದಿವಸ ಏಳು ದಿವಸ. ಹೌದೌದು,
ನಡುವೆ ದಾರಿ ಉದ್ದಕ್ಕೂ ನಿಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಇರ್ತಾವ ನಿಮ್ಮ ಹತ್ರ?
ಇರ್ತಾವೆ ಇರ್ತಾವ್ರಿ. ಭಕ್ತಾದಿಗಳು ತುಂಬಾ ನಮಗೆ ಸೌಲಭ್ಯ ಕೊಡ್ತಾರ, ಸಹಕಾರ ಮಾಡ್ತಾರ.
ಹಾಂ ಹಾಂ
ಅನ್ನದ ವ್ಯವಸ್ಥೆ, ಹಾಸಿಗೆ ವ್ಯವಸ್ಥೆ, ಮತ್ತೆ ಆ ದೇವಸ್ಥಾನದ ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲದನ್ನು ಮಾಡ್ತಾರೆ. ಹೆಚ್ಚೆಚ್ಚಾಗಿ ನಮಗೆ ಇತ್ತೀಚಿನ ದಿನಮಾನಗಳಲ್ಲಿ ನಮಗೆ ಪಾಂಡಪ್ಪಜ್ಜರಿಂದ ಕೆಲವೊಂದು ರಾಯರ ವಿಚಾರಗಳಾಗಿರ್ಬೋದು, ಆಚಾರಗಳಾಗಿರ್ಬೋದು, ಇದರಿಂದ ಈ ತರ ನಡ್ಕೊಳ್ಳೋದ್ರಿಂದ ಎಷ್ಟು ಒಳ್ಳೇದಾಗ್ತದೆ ಅನ್ನೋದ್ರ ಬಗ್ಗೆ ತಿಳಿ ಹೇಳಿದ ನಂತರ ಇನ್ನೂ ನಾವು ರಾಯರಿಗೆ ಹೆಚ್ಚೆಚ್ಚಾಗಿ ಸೇವೆ ಸಲ್ಲಿಸುವ ಭಾಗ್ಯ ಅವರಿಂದ ನಮಗೆ ಮೂಡಿ ಬಂತನ್ನೋದ ಮುಖಾಂತರ ನಾನು ಈ ಮಾಹಿ ವಾಹಿನಿ ಎದುರಿಗೆ ಹೇಳ್ಕೊಡಕ್ಕೆ ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ನಾಗರಾಜ್ ಆಡೋರು, ದೇವರಗುಡ್ಡ.
ನಾಗರಾಜ್ ದೇವರಗುಡ್ಡ. ಎಸ್ ವೀಕ್ಷಕರೇ, ಈಗ ನಾವು ನೋಡಿದಂತೆ ಏನಾಗುತ್ತೆ ಅಂತಂದ್ರೆ ವರ್ಷದಲ್ಲಿ ಎಂಟು ದಿನಗಳ ಕಾಲ ದೇಹ ದಂಡನೆ ಮಾಡಬೇಕು, ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಕುಟುಂಬವನ್ನು ತೊರೆದು, ಯಾಕೆ ಅಂತಂದ್ರೆ ರಾಯರ ಒಂದು ಮೇಲಿರ್ತಕ್ಕಂಥ ಭಕ್ತಿ ಕುಟುಂಬ ಸಹಿತ ದೂರ ಮಾಡ್ತಾ ಅಂತ ಹೇಳ್ತಾ ಈಗ ರಾಯರ ದರ್ಶನ ಮಾಡಲೇಬೇಕು ನಾವು ಅಂತ ಹೇಳಿ ದೇವರಗುಡ್ಡದಿಂದ ಮಂತ್ರಾಲಯಕ್ಕೆ ತೆರಳುತ್ತಿರುವ ಭಕ್ತ ಸಮೂಹ ಆದರೂ ಸಹಿತ ಒಂದು ಕುಟುಂಬವನ್ನು ಬಿಟ್ಟು ರಾಯರ ದರ್ಶನಕ್ಕೆ ಹೊರಟಿರತಕ್ಕಂಥ ಈ ಎಲ್ಲ ಭಕ್ತ ಮಂಡಳಿಗೆ ಈಡನ್ಸ್ ವಾಹಿನಿಯಿಂದ ಶುಭ ಆಗಲಿ ಅಂತ ಹಾರೈಸ್ತಾ ನಾನು ವಿಜಯನಗರ ಜಿಲ್ಲೆ ರಿಪೋರ್ಟರ್ ಬಸವರಾಜ್ ಕುಂಬಾರ್.